ನೀನಂದ್ರೆ ನಂಗಿಷ್ಟ.
ಏನು?
ಆದ್ರೆ ನೀನ್ ಇಷ್ಟಪಡ್ತಿರೋ ಹುಡುಗಿ ಬೇರೆ ಅಲ್ವಾ?
ನಮ್ಮ ಖುಷಿಗೆ ನಾವು ಖುಷಿ ಪಡೋದಕ್ಕಿಂತ ನಮ್ಮವ್ರ ಖುಷಿಗೆ ನಾವು ಖುಷಿ ಪಟ್ಟರೆ ಜೀವನ ತುಂಬಾನೇ ಖುಷಿಯಾಗಿರುತ್ತೆ.
ಅವಳು ಇಲ್ಲೇ ಎಲ್ಲೋ ಇರ್ತಾಳೆ, ನಾನು ಜಸ್ಟ್ ಅವಳನ್ನ ಹುಡುಕ್ಬೇಕಷ್ಟೆ.
ಅದು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಸೊ ಅವಾಗಲಿಂದ ಅದು ಬಂದು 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 ಸಿನಿಮಾ ನೋಡೋ ಆಸಕ್ತಿ ಜಾಸ್ತಿ ಆಗಿ ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಸಿನಿಮಾ ಬಂದಿತ್ತಲ್ಲ, ಅದಕ್ಕೆ ಸಿಂಪಲ್ ಸುನಿ ಅಂತಾರೆ ಅಂದ್ಕೊಂಡಿದ್ವಿ. ಅದು ರಿಯಲ್ ಲೈಫಲ್ಲೂ ತುಂಬ ಸಿಂಪಲ್ ಸರ್, ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಇಷ್ಟೊಂದು ಸಿಂಪಲ್ ಆಗಿರ್ತಾರ ಅಂತ. ಬಟ್ ಸಿನಿಮಾ ವಿಷಯ ಬಂದರೆ ತುಂಬ ರಾಕ್ಷಸ ಇದ್ದಂಗೆ ಅವರು. ಒಂದು ಫಸ್ಟ್ ವಿನಯ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ಫಸ್ಟು ನಾನು ಅವ್ರಿಗೆ ಅವ್ರ ಮೂವಿ ಮಾಡೋಣ ಅಂದಿದ್ದು ರಾಜ್ಕುಮಾರ್ ಮೊಮ್ಮಗ ಅನ್ನೋ ಒಂದು ಕಾರಣಕ್ಕೆ.
ಹಾಂ,
ಬರ್ತಾರಲ್ಲ ಸಿನಿಮಾಗೆ ಪ್ರೊಡ್ಯೂಸರ್ಸು, ಯಾರೂ ಸಹ ಫೈನಾನ್ಸ್ ಮಾಡಿಕೊಂಡು ಪ್ರೊಡ್ಯೂಸ್ ಮಾಡ್ತೀನಿ ಅಂದ್ಕೊಂಡು ದಯವಿಟ್ಟು ಬರಬೇಡಿ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಒಂದು ಸರಳ ಪ್ರೇಮ ಕಥೆ ಎಂತಹ ಅಪರೂಪದ ಸಿನಿಮಾ ಅನ್ನೋದನ್ನು ನಿಮ್ಗೆ ಈಗಾಗಲೇ ರಿವ್ಯೂ ಮೂಲಕ ಮತ್ತು ಆ ತಂಡದ ಸಂದರ್ಶನದ ಮೂಲಕ ನಿಮಗೆ ನಮ್ಮ ಚಾನೆಲ್ನಲ್ಲಿ ನೋಡುವಂಥ ಅವಕಾಶ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಕನ್ನಡ ಚಿತ್ರರಂಗ ಇವತ್ತು ಒಂದು ರೀತಿಯಲ್ಲಿ ಸಂಕ್ರಮಣದ ಸ್ಥಿತಿಯಲ್ಲಿ ನಿಂತಿದೆ, ಕವಲುದಾರಿಯಲ್ಲಿ ನಿಂತಿದೆ. ಹೊಸ ತಲೆಮಾರಿನ ನಿರ್ದೇಶಕರು ಒಳ್ಳೆಯ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾದ ಮೂಲಕ ಬಂದರೂ ಕೂಡ ಅದನ್ನು ನಂಬಿ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಅದು ದುರಂತ. ಅದರ ಜೊತೆಗೆ ಈಗಾಗಲೇ ಎಸ್ಟಾಬ್ಲಿಷ್ ಆದಂಥ ನಿರ್ದೇಶಕರು ವಿನಯ್ ರಾಜ್ಕುಮಾರ್ ಅಂತ ಒಬ್ಬ ನಟ ಒಂದು ಹೊಸ ರೀತಿಯ ಮನರಂಜನಾತ್ಮಕ ಒಟ್ಟು ಪ್ಲ್ಯಾಟ್ಫಾರ್ಮಿಗೆ ಒಂದು ಹೊಸ ವ್ಯಾಖ್ಯಾನದ ರೀತಿ, ಹೊಸ ಮಾದರಿಯ ರೀತಿ ಒಂದು ಸಿನಿಮಾವನ್ನು ಮಾಡಿಯೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸನ್ನು ಅದ್ಭುತವಾಗಿ ಗೆಲ್ಲುವಲ್ಲಿ ಆ ಸಿನಿಮಾ ಯಾಕೆ ಒಂದು ಹೆಜ್ಜೆ ಹಿಂದೆ ನಿಂತಿತು ಅನ್ನೋದು ನನಗೆ ಅರ್ಥ ಆಗಿಲ್ಲ. ಆದರೂ 25 ದಿನ ಪೂರೈಸಿದೆ. ಇವತ್ತಿಗೂ one of the best cinema, ಒಳ್ಳೆ ಪ್ರಯತ್ನ, ಯಾವುದೇ ರೀತಿಯಲ್ಲೂ ಕೊಟ್ಟ ದುಡ್ಡಿಗೆ ಮೋಸ ಇಲ್ಲ. ಅಷ್ಟರ ಮಟ್ಟಿಗೆ ತೆಳುವಾದಂಥ ಒಂದು ಹಾಸ್ಯವನ್ನು ಇಟ್ಕೊಂಡು ಆ ಕ್ಲೈಮ್ಯಾಕ್ಸನ್ನಂತೂ ನೀವು ಒಂದು ಪೂರ್ವ ನಿರ್ಧರಿತವಾಗಿ ಯಾವ ಕ್ಷಣದಲ್ಲೂ ನೀವು ಯೋಚಿಸಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಒಂದು ಇಡೀಯದಾದಂಥ ಸಿನಿಮಾ ಬಹಳ ಒಳ್ಳೆಯ ಸಿನಿಮಾ. ಒಬ್ಬ ನಿರ್ದೇಶಕ ತನ್ನ ಪ್ರಥಮ ಹೆಜ್ಜೆಯಲ್ಲೇ ಇಂಥ ಒಂದು ಒಳ್ಳೆಯ ಸಿನಿಮಾಕ್ಕೆ ದುಡ್ಡು ಹಾಕ್ತಾರೆ, ಇಂಥ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡ್ತಾರೆ ಅಂತಾದರೆ ಆ ನಿರ್ದೇಶಕನಿಗೆ ತನ್ನದೇ ಆದಂಥ ಒಂದು ಜಡ್ಜ್ಮೆಂಟ್ ಇದೆ ಅಂತ ಅರ್ಥ, ಅಭಿರುಚಿ ಇದೆ ಅಂತ ಅರ್ಥ. ಹಾಗಾಗಿ ಮೈಸೂರು ಮೂಲದ ರಮೇಶ್ ತನ್ನ ವ್ಯವಹಾರದ ಒಟ್ಟು ಒಂದು ಆ ನಾಗಾಲೋಟದ ಮಧ್ಯೆ ಒಂದು ಬಿಡುವನ್ನು ಮಾಡಿಕೊಂಡು ತನ್ನ ಇಡೀ ಜೀವನದ ಒಂದು ಕನಸು, ಮಹತ್ವಾಕಾಂಕ್ಷೆ ಸಿನಿಮಾ ನಿರ್ಮಾಣ ಮಾಡಬೇಕು, ಅಂಥ ಒಂದು ಸಿನಿಮಾ ಮಾಡಬೇಕು ಅಂತಂದರೆ ಅದಕ್ಕೆ ಅದರದೇ ಆದಂಥ ಒಂದಿಷ್ಟು ಹಣಕಾಸು ಮತ್ತು ಅದರದ್ದೇ ಆದಿಷ್ಟು ಒಂದಿಷ್ಟು ಸಮಯ ಇವೆಲ್ಲವೂ ಬೇಕಾಗುತ್ತೆ ಅಂತ ಅದನ್ನೆಲ್ಲ ಸಿದ್ಧ ಮಾಡಿಕೊಂಡು ಒಂದು ಒಳ್ಳೆಯ ಸಿನಿಮಾ ಮಾಡಿ ಕನ್ನಡ ಚಿತ್ರರಂಗದಲ್ಲಿ ಮೊದಲ ಹೆಜ್ಜೆಯಲ್ಲೇ ಸದಭಿರುಚಿಯ ನಿರ್ಮಾಪಕ ಮತ್ತು ಸಿನಿಮಾವನ್ನು ಹೀಗೂ ಮಾಡುವಂಥ ಒಂದು ಸ್ಥಿತಿಗೆ ಒಬ್ಬ ನಿರ್ಮಾಪಕ ಬೆನ್ನಾಗಿ ನಿಂತರೆ ಎಂಥ ಸಿನಿಮಾವನ್ನು ಮಾಡ್ಬೋದು ಅನ್ನೋದಕ್ಕೆ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ನಿಂತಿದ್ದಾರೆ. ಅವರೊಟ್ಟಿಗೆ ಒಂದು ಸಂದರ್ಶನ ಮಾಡಬೇಕು ಅಂತ ಬಹಳ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ. ಅವರಿಗೂ ನನಗೂ ಸಮಯ ಆಗಿರಲಿಲ್ಲ, ಇವತ್ತು ಸಮಯ ಆಗಿದೆ. ಹಾಗಾಗಿ ರಮೇಶ್ ಅವರು ಸಿನಿಮಾ ರಂಗಕ್ಕೆ ಬಂದ ರೀತಿ, ಏನು ಮಾಡಿದರು, ಹೇಗೆ ಮಾಡಿದರು, ಈ 25 ದಿನದಲ್ಲಿ ಅವರ ಅನುಭವ ಏನು, ಕಹಿ ಅನುಭವ ಏನು, ಸುಖಾನುಭವ ಏನು, ಇವೆಲ್ಲವನ್ನ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸೊ ನಿಮ್ಮನ್ನು ಮುಖತಃ ಭೇಟಿ ಮಾಡಿರಲಿಲ್ಲ ನಾನು, ಫೋನ್ನಲ್ಲಿ ಭೇಟಿ ಮಾಡಿದ್ದೆವು, ಮಾತಾಡಿದ್ದೆವು.
ಹೌದು.
ಅದರ ಜೊತೆಗೆ ನೀವು ನನ್ನ ಚಾನಲನ್ನು ಭಾಳಷ್ಟು ನೋಡ್ತೀರಿ ಅಂತ ಹೇಳಿದ್ರಿ. ಸೊ ಈ ಸಿನಿಮಾದ ಆಸಕ್ತಿಯ ನಿಮ್ಮ ಪೂರ್ವಾಶ್ರಮ ಅಂದರೆ ಈ ಸಿನಿಮಾದ ಆಸಕ್ತಿ ಹುಟ್ಟಿದ್ದು ಹೇಗೆ ನಿಮಗೆ? ಸಿನಿಮಾ ನಿರ್ಮಾಣಕ್ಕೆ ಯಾಕೆ ಬಂದ್ರಿ?
ಆಮೇಲೆ ತುಂಬ ಅನುಭವ ಹೇಳ್ಕೊಳ್ಳೋಷ್ಟು ಅನುಭವ ಇನ್ನೂ ಆಗಿಲ್ಲ, ಒಂದೇ ಸಿನಿಮಾ ಆಗಿರೋದ್ರಿಂದ ತುಂಬ ಅನುಭವಗಳು ಏನೂ ಆಗಿಲ್ಲ. ನಾನು ತುಂಬ ಸಿನಿಮಾ ನೋಡ್ತೀನಿ ಅನ್ನೋದು ಒಂದೇ ಕ್ವಾಲಿಫಿಕೇಷನ್ ನಂದು. ತುಂಬ ಸಿನಿಮಾಗಳು ನೋಡಿಕೊಂಡೇ ಬಂದಿರೋದು. ನನ್ನ 14-15ನೇ ವಯಸ್ಸಿಂದ ಪ್ರತಿ ವಾರ ಯಾವುದೇ ಕನ್ನಡ ಸಿನಿಮಾ ರಿಲೀಸ್ ಆದರೂ ಆ ಫ್ರೈಡೆ ಹೇಗೆ ಅಂದರೆ ನಮ್ಮ ಮನೇನೂ ಮತ್ತು ಥಿಯೇಟರ್ಗೂ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್ ಇದ್ದಿದ್ದು. ಅಲ್ಲಿ 8 ಗಂಟೆಗೆ 8:30ಗೆ ಸಿನಿಮಾ ಸ್ಟಾರ್ಟ್ ಆಗ್ತಾಯಿತ್ತು. ಕೆಲಸ 7 ಗಂಟೆಗೆ ಮುಗಿಯೋದು ನಮ್ಮದು ಆ ಟೈಮಲ್ಲಿ. ಮುಗಿದ ತಕ್ಷಣ ಇನ್ನೇನು ಊಟ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಹೋಗಿ ಸಿನಿಮಾ ನೋಡ್ತಾಯಿದ್ವಿ. ಅದು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಸೊ ಆವಾಗಲಿಂದ ಅದು ಬಂದು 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 ಸಿನಿಮಾ ನೋಡೋ ಆಸಕ್ತಿ ಜಾಸ್ತಿ ಆಗಿದೆ.
ಯಾವ ಸಿನಿಮಾ ಎಲ್ಲ ಹೆಚ್ಚು ನೋಡ್ತಾ ಇದ್ರಿ? ಯಾರನ್ನ ಯಾವುದೋ ಅಂತಿಲ್ಲ, ಹ್ಞೂ
ಎಲ್ಲ ಅಂದರೆ ಅಲ್ಲಿ ಆ ಥಿಯೇಟರ್ ಸರಸ್ವತಿ ಥಿಯೇಟರ್ ಅಂತ ಇದ್ದಿದ್ದು ಮೈಸೂರಲ್ಲಿ.
ಹ್ಞೂ
ಅಲ್ಲಿ ಬರೀ ಆಲ್ಮೋಸ್ಟ್ 95% ಕನ್ನಡ ಸಿನಿಮಾನೇ ಆಗ್ತಾಯಿತ್ತು. ಅದು ಬಿಟ್ಟು ಬೇರೆ ಯಾವ ಸಿನಿಮಾನೂ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲ ಕನ್ನಡ ಸಿನಿಮಾನೂ ನೋಡ್ತಾಯಿದ್ದೆ. ಈ ಸಂದರ್ಭದಲ್ಲಿ ಒಂದೆರಡು ಪಾಯಿಂಟ್ ಹೇಳಬೇಕು ಅಂದರೆ, ನನಗೊಂದು ಅವಾಗ ಒಂದು 18 ವರ್ಷ ಇರಬೇಕು. ದರ್ಶನ್ ಸರ್ದು ಸಿನಿಮಾ ರಿಲೀಸ್ ಆಗಿರುತ್ತೆ, ಅವ್ರದ್ದು Majestic cinema.
ಹ್ಞೂ ಹ್ಞೂ
Saraswati theatre step ಹತ್ರ ಬೋರ್ಡ್ ಪಕ್ಕನೇ ಒಬ್ಬರೇ ನಿಂತಿರ್ತಾರೆ ಸರ್. ಅವ್ರು ಆಗಲೂ ತುಂಬ ಹೆಂಗೆ, ನಾವು ಅವ್ರಿಗಿಂತ 1-2-3 ವರ್ಷ ಚಿಕ್ಕವ್ರು ಇರಬೇಕಾಗ. ಸೊ ಹೋಗ್ತೀವಿ, ನಾವೇ ಹೋಗಿ ಮಾತಾಡ್ಸ್ಬಿಟ್ಟು ಬರ್ತೀವಿ. ಅವಾಗ ಅವರು ಮೊದಲನೇ ಸಿನಿಮಾ ಇಂದ ಅವ್ರ ನೆನಪಾಗ್ಬೋದೇನೋ ಈ ಸೀನ್ ಅವ್ರಿಗೆ.
ಹ್ಞೂ
ಸರ್ ನೀವು ಏನು ಸರ್ ಇಲ್ಲಿ ನಿಂತಿದ್ರಿ? ಇಲ್ಲ, ಸಿನಿಮಾ ಹೇಗೆ ನಡೀತದೆ, ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ನೋಡೋಣ ಅನ್ನೋ ಆಸಕ್ತಿಗೋಸ್ಕರ ಬಂದೆ ಅಂತ ಹೇಳ್ತಾರೆ ಅವರು.
ಸೊ ಆಗ್ಲಿಂದನೂ ಸಿನಿಮಾ ನೋಡ್ಕೊಂಡು ಬಂದು ಬಂದು ಇದು. ಅದಾದಮೇಲೆ ದುನಿಯಾ ಸಿನಿಮಾ ವಿಜಯ್ ಸರ್ಗೂ ಅಷ್ಟೇ, ಸಿನಿಮಾ ನೋಡ್ತೀವಿ ನೈಟು, ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವ್ರ ನಂಬರ್ ಸಿಗುತ್ತೆ, ಕಾಲ್ ಮಾಡ್ತೀವಿ. ಯಾರು ದುನಿಯಾ ವಿಜಯ್ ಅವರು ಕಾಲ್ ಮಾಡಿಬಿಟ್ಟು, ಸರ್ ಏನು ಸರ್ ಅಪ್ಪು ಸರ್ ಬಿಟ್ಟರೆ ಅವ್ರಿಗೆ ನಾನು ಕಾಲ್ ಮಾಡಿರೋದು, ಅವ್ರು ಮರ್ತಿರ್ತಾರೆ ಏನೋ, ಬಟ್ ನೆನ್ಪಿಟ್ಕೋಬೋದು. ಯಾಕೆಂದರೆ ಮೊಟ್ಟ ಮೊದಲನೇದಾಗಿ ಒಬ್ಬ ಸಿನಿಮಾಗೆ ಕಾಲ್ ಮಾಡಿ ಒಳ್ಳೆ ಮಾತಾಡಿರೋದ್ರಿಂದ ಅವ್ರಿಗೆ ನೆನಪಾಗ್ಬೋದು ಅನಿಸುತ್ತೆ.
ಕರೆಕ್ಟು.
ಕಾಲ್ ಮಾಡಿಬಿಟ್ಟು ಮಾತಾಡ್ತೀನಿ, ಸರ್ ಅಪ್ಪು ಸರ್ ಬಿಟ್ಟರೆ ಅಲ್ಲಿವರೆಗೂ ಅಪ್ಪು ಸರ್ದು ಒಂದು ಒಳ್ಳೆ ಲೆವೆಲ್ ಸ್ಟೆಂಟ್ ಅಂತ ಅಂದ್ಕೊಂಡಿರ್ತೀವಿ ಕನ್ನಡದಲ್ಲಿ, ಅಪ್ಪು ಸರ್ ಬಿಟ್ಟರೆ ಇಷ್ಟು ರಿಸ್ಕ್ ತೊಗೊಂಡು ಸ್ಟೆಂಟ್ ಮಾಡ್ತಾಯಿದ್ದೀರಾ ಅಂತ ಹೇಳ್ತೀನಿ. ಇಲ್ಲ, ಇವತ್ತಿನ ದಿನ ಅಷ್ಟು ಫಾಸ್ಟ್ ಇದೆ, ನಾವು ಮಾಡಲೇಬೇಕು, ಇಲ್ಲಾಂದರೆ ಜನ ಒಪ್ಕೋಬೇಕು ಅಂತ ಅವ್ರು ಹೇಳಿರ್ತಾರೆ. ಸೊ ಅದೆಲ್ಲ ನೆನ್ಪ್ಕೊಳ್ಳು ಸರ್ ಅಷ್ಟೇ. ತುಂಬ ಚಿಕ್ಕ ಹುಡುಗರು ನಾವಾಗ.
ಸೊ ಈ ಸಿನಿಮಾ ನಿರ್ಮಾಣ ಮಾಡಬೇಕು ಅಂತ ಅನಿಸಿದ್ದು ಯಾವಾಗ ನಿಮಗೆ?
ಅದೊಂದು ಕೋ ಇನ್ಸಿಡೆಂಟು.
ಹ್ಞೂ.
ಗುರುಪ್ರಸಾದ್ ಸರು ಯಾವುದೋ ಒಂದು ಕ್ರೌಡ್ ಫಂಡಿಂಗಲ್ಲಿ ಒಂದು ಸಿನಿಮಾ ಮಾಡ್ತಾಯಿರ್ತಾರೆ. ಇನ್ನೊಂದು ಸಣ್ಣ ಅಮೌಂಟ್ ಏನೋ ಶಾರ್ಟೇಜ್ ಇರುತ್ತೆ, ಬಂದು ಮಾಡ್ತೀರಾ ಅಂದಾಗ ಆ ಸಿನಿಮಾ ಕಂಪ್ಲೀಟ್ ಆಗಿದೆ ಈಗ.
ಯಾವುದು ಮಠದ ಗುರುಪ್ರಸಾದ್?
ಹಾಂ, ಎದ್ದೇಳು ಅವ್ರದ್ದು ಎದ್ದೇಳು ಮಂಜುನಾಥ 2 ಅಂತ ವರ್ಕಿಂಗ್ ಟೈಟಲ್ ಅದ ಇಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಮೋಸ್ಟ್ಲಿ ನೇಮ್ ಚೇಂಜ್ ಮಾಡ್ತಾರೋ ಅದೇ ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ
ಈಗ ರಂಗನಾಯಕ ಆದಮೇಲೆ ಅದರಲ್ಲಿ ಏನು ತುಂಬ ದೊಡ್ಡ ಅಮೌಂಟ್ ಏನು ಹಾಕಿಲ್ಲ, ಒಂದು ಸ್ವಲ್ಪ ಮಟ್ಟದ ಅಮೌಂಟ್ ಮಾತ್ರ ಹಾಕಿದ್ದೀವಿ.
ಹ್ಞೂ ಹ್ಞೂ ಶುರು ಆಯಿತು.
ಸೊ ಅಲ್ಲಿಂದ ಶುರು ಆಯಿತು.
ಇದು ಎಷ್ಟು ವರ್ಷದ ಹಿಂದೆ ಇದು?
ಅದಾದಮೇಲೆ ನಮ್ಮ ಒಂದು 2.5-3 years back.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಈಗ ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಅವರು ಸಿಗ್ತಾರೆ, ನಮ್ಮ ಮೈಸೂರೇ ಅವರು.
ಹ್ಞೂ
ಸೊ ಅವರು ಸಿಂಪಲ್ ಸುನಿ ಅವ್ರ ಹತ್ರ ಮೀಟ್ ಮಾಡಿಸ್ತಾರೆ. ಅವ್ರನ್ನ ನಾವು ಮೀಟ್ ಮಾಡಿದ್ಮೇಲೆ, ಸೊ ಅವ್ರ ಜೊತೆ ಒಂದಷ್ಟು ಮೀಟಿಂಗ್ ಆದಮೇಲೆ ಒಂದು ರಾಯಗಡ ರೆಡಿ ಇದೆ, ಮಾಡ್ತೀನಿ ಅಂದರೆ ಮಾಡ್ಬೋದು ಅಂತಾರೆ. ಸೊ ಅದು ಬಜೆಟ್ ಎಲ್ಲ ಹೋಗಿ ಗಣೇಶ್ ಸರ್ ಎಲ್ಲ ಮೀಟ್ ಮಾಡ್ತೀವಿ ಆಗ.
ಹ್ಞೂ
ಸೊ ಕೆಲವು ಕಾರಣಕ್ಕೆ ಅದು ಆಗಲಿಲ್ಲ.
ಆಗಲಿಲ್ಲ. ಹ್ಞೂ
ಸೊ ಆ ನನ್ನ ಮತ್ತು ಸುನಿ ಸರ್ ಮಧ್ಯೆ ಒಂದಷ್ಟು ಬಾಂಡಿಂಗ್ ಬೆಳೀತಾ ಹೋಗಿತ್ತು. ಸೊ ಈಗ ಮಾಡೋಣ ಸರ್ ಅಂತ ಹೇಳ್ತಾರೆ. ಸೊ ಆ ಸಿನಿಮಾ ಆಗಿ ಈಗ ಎಂಡು ಆಯಿತು.
ಹ್ಞೂ ಹ್ಞೂ ಈ ಸಿನಿಮಾದ ಆರಂಭದಲ್ಲಿ ಕಥೆಯನ್ನು ನೀವು ಕೇಳಿದ್ರಾ ಅಥವಾ ಹೇಗೆ? ಈ ಕಥೆಯ ಬಗ್ಗೆ ನಿಮಗೆ ಏನು ಭರವಸೆ ಇತ್ತಾ ಹೇಗೆ?
ಇಲ್ಲ, ನನಗೆ ಸುನಿ ಸರ್ ಮೇಲೆ ಭರವಸೆ ಇತ್ತು.
ಹ್ಞೂ
ಅವ್ರ ನಾನು ಸಾಮಾನ್ಯವಾಗಿ ತುಂಬ ಕಡೆ ಹೇಳಿದ್ದೀನಿ, ಪದೇ ಪದೇ ಅನ್ಬೋದು, ತುಂಬ ಡೈರೆಕ್ಟ್ರು ಸಿನಿಮಾಗಳನ್ನ ನಾನು ಜಾಸ್ತಿ ಇಷ್ಟಪಟ್ಟು ಥಿಯೇಟ್ರಿಗೆ ಹೋಗಿ ನೋಡ್ತೀನಿ. ಹೀರೋದು ಅಲ್ಲ, ದೊಡ್ಡ ದೊಡ್ಡ ಹೀರೋಸ್ ಅಭಿಮಾನಿ ನಾನು ಒಪ್ಕೋತೀನಿ, ಆದರೆ ಫಸ್ಟು ಡೈರೆಕ್ಟ್ರು ನೋಡ್ಕೊಂಡು ಹೋಗ್ತೀನಿ.
ಸಿನಿಮಾ ಅಂದರೆ ಡೈರೆಕ್ಟರ್ is the hero ನಿಮ್ಮ ದೃಷ್ಟಿಯಲ್ಲಿ ಅಲ್ವಾ?
ಹಾಂ ಹೌದು ಸರ್. ಹ್ಞೂ ಹೌದು.
ಎಲ್ಲರ ದೃಷ್ಟಿಯಲ್ಲೂ ಅದು. <laughs>
ಈಗ ಉಪ್ಪಿ ಸರ್ದು ಅವ್ರ ಡೈರೆಕ್ಷನು ಅಂದರೆ ಒಂದು ವಾರಕ್ಕಿಂತ ಮುಂಚೆನೇ ಕಾಯ್ತಾ ಇರ್ತೀನಿ ಬುಕ್ ಮಾಡೋಕ್ಕೆ ಯಾವಾಗ ಓಪನ್ ಆಗುತ್ತೆ ಅಂತ. ಬಟ್ ಅವ್ರು ಹೀರೋ ಆಗಿ ಮಾಡ್ತಾ ಇದ್ದಾರೆ ಅಂದಾಗ ಸಿನಿಮಾ ಚೆನ್ನಾಗಿದೆ ಅಂತ ಫಸ್ಟ್ ಕನ್ಫರ್ಮ್ ಆಗಿ ಆಮೇಲೆ ಸಿನಿಮಾ ನೋಡಬೇಕೋ ಬೇಡ ಅಂತ ಡಿಸೈಡ್ ಮಾಡ್ತೀನಿ.
ಹ್ಞೂ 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 ಈ ಸಿನಿಮಾ ಹೇಗೆ ಆರಂಭ ಆಯಿತು?
ಆ್ಯಕ್ಚುಲಿ ಒಂದು ಫಾರಿನ್ ಟ್ರಿಪ್ ಹೋಗ್ತಾ ಇರ್ತೀನಿ.
ಹ್ಞೂ
ಅದು ಹಿಂದ್ಲು ದಿನ ನನಗೆ ಕಾಲ್ ಮಾಡ್ತಾರೆ ಸುನಿ ಸರು.
ಹ್ಞೂ
ಸರ್, ನಾವು ಅವರೊಂದು ಸ್ಟೋರಿ ಹೇಳಿರ್ತಾರೆ ಮೊದಲೇ, ಹೀರೋ ಯಾರು ಅಂತ ಡಿಸೈಡ್ ಮಾಡಿರಲ್ಲ. ಸರ್ ವಿನಯ್ ಸರ್ ಆದರೆ ಓಕೆನಾ ಅಂತಾರೆ. ಏ ಸರ್, ರಾಜ್ಕುಮಾರ್ ಮೊಮ್ಮಗಂದು ಅಂದರೆ ಯಾರು ಒಪ್ಪಲ್ಲ ಸರ್, ಓಕೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹೋಗೋದಿರುತ್ತೆ. ಸರ್ ನಾಳೆ ಹೋಗ್ತಾ ಇದ್ದೀನಿ ಅಂತೀನಿ. ಸರ್ ನಾನು ಈಗ ಮೈಸೂರಿಗೆ ಬಂದುಬಿಡ್ತೀನಿ. ವಿನಯ್ ಸರು ಮೈಸೂರಲ್ಲೇ ಇದ್ದರು ಆಗ.
ಹ್ಞೂ
ಸೊ ಅಲ್ಲೇ ಫೈನಲ್ ಒಂದು ಮಾತಾಡಿಬಿಟ್ಟು ಶುರು ಮಾಡೋಣ ಅಂತಾರೆ. ಸೊ ಬರ್ತಾರೆ ಮೈಸೂರಿಗೆ. ನನಗೆ ಗೊತ್ತೇ ಇರಲಿಲ್ಲ ಅಲ್ಲಿವರೆಗೂ ಮೈಸೂರಲ್ಲಿ ವಿನಯ್ ಸರ್ ಇರ್ತಾರೆ ಅಂತ.
ಹ್ಞೂ
ಸೊ ಹೋಗಿ ವಿನಯ್ ಸರ್ ಮೀಟ್ ಮಾಡಿಬಿಟ್ಟು ಅಲ್ಲೇ ಅಡ್ವಾನ್ಸ್ ಒಂದು ಚೆಕ್ ಕೊಟ್ಬಿಟ್ಟು ಬರ್ತೀವಿ. ಸೊ ಅಲ್ಲಿಂದ ಎಲ್ಲ ಆರಾಮಾಗಿ. ಅದು ಆಲ್ಮೋಸ್ಟು ಡಿಸೆಂಬರ್ ಟೈಮಲ್ಲಿ ಆಗುತ್ತೆ, ಜಾನ್ವರಿ ಟೈಮಲ್ಲಿ ಮುಹೂರ್ತ ಇಡ್ತೀವಿ ಸಿನಿಮಾ.
ಹ್ಞೂ ಹ್ಞೂ ನಿಮಗೆ ಈ ಕತೆ ಕೇಳಿದಾಗ ಈ ಕಥೆಯಲ್ಲಿ ಮತ್ತೆ ಯಾವಾಗಾದರೂ ಬದಲಾವಣೆ ಆಗಿದೆಯಾ ಅಥವಾ ಮೊದಲು ಕೇಳಿದ ಕಥೆಯೇ ಸಿನಿಮಾದಲ್ಲಿ ಬಂದಿದೆಯಾ?
ಇಲ್ಲ, ಒಂದಷ್ಟು ಚೇಂಜಸ್ಗಳು ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ಅವ್ರು ಹೇಳಿದ ಮೇಲೆ ತುಂಬ ಚೇಂಜಸ್ಗಳು ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಸಿನಿಮಾ ಎಲ್ಲ ಫಿನಿಶಿಂಗ್ ಆದಮೇಲೆ ಕ್ಲೈಮ್ಯಾಕ್ಸು ಅಷ್ಟೇ ತುಂಬ ಚೇಂಜಸ್ ಮಾಡಿದ್ವಿ. ಒಂದು 8-9 ಥರ ಚೇಂಜ್ ಮಾಡಿ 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 ಫೈನಲ್ ಆಗಿ ಇದನ್ನು ಮಾಡಿದ್ವಿ.
ಹ್ಞೂ ಈ ಕಥೆಯ ಇದರಲ್ಲಿ ನೀವು ನಿಮ್ಮ ಇನ್ವಾಲ್ವ್ಮೆಂಟ್ ಇತ್ತಾ?
ಪ್ರತಿ ಅಂದರೆ ಶೂಟಿಂಗ್ ಟೈಮಲ್ಲಿ ನಾನು ಜಾಸ್ತಿ ಇನ್ವಾಲ್ವ್ಮೆಂಟ್ ತೋರಿಸ್ಲಿಲ್ಲ. ನಾನು ಮೈಸೂರಿಂದ ನನ್ನ ಸ್ನೇಹಿತರೊಬ್ಬರು ದಿಲೀಪ್ ಅಂತ ಇದ್ದರು, ಅವರೇ ಇಲ್ಲಿದೆಲ್ಲ ನೋಡ್ಕೋತಾಯಿದ್ರು. ಜಸ್ಟು OTP ಮಾತ್ರ ಕೇಳ್ತಾಯಿದ್ರು, ನಾನು ಅಮೌಂಟ್ ಕಳಿಸ್ತಾಯಿದ್ದೆ. ಬಟ್ ಶೂಟಿಂಗ್ ಆದಮೇಲೆ ಪ್ರತಿ ಡಿಪಾರ್ಟ್ಮೆಂಟಲ್ಲೂ ನಾನು ಜೊತೆಯಲ್ಲೇ ಇದ್ದೀನಿ.
ಹ್ಞೂ ಈ ಶೂಟಿಂಗ್ ಆದಮೇಲೆ ನೀವು ಎಲ್ಲಾದರೂ ನಿಮ್ಮ ಸಜೆಷನ್ ಅಂತ ಕೊಟ್ಟದ್ದುಂಟಾ ಸಿನಿಮಾಕ್ಕೆ?
ಅಲ್ಲ, ನನಗೆ ನಾನು ತುಂಬ ಕಡೆ ನಾನು ಸಿನಿಮಾ ನೋಡಿ ಅದಕ್ಕಿಂತ ಇದು ಬೆಟರ್ ಅಂದಾಗ ಕೆಲವು ಕಡೆ ನಾನು ತುಂಬ ಕಡೆ ಹೇಳಿದ್ದೀನಿ.
ಆದರೆ ನಿಮಗೆ ಅನಿಸಿದ್ದು? ಹ್ಞೂ
ಮ್ಯೂಸಿಕ್ ಡೈರೆಕ್ಟರ್ ಹತ್ರನೂ ಮಾತಾಡಿದ್ದೀನಿ, ಸುನಿ ಸರ್ ಹತ್ರನೂ ಈಗೀಗೆ ಎಡಿಟಿಂಗ್ ಪ್ಯಾಟ್ರನ್ ನಮ್ಮ ಎಡಿಟ್ರ್ ಹತ್ರ ಕೂತ್ಕೊಂಡು ಮಾತಾಡಿದ್ದೀನಿ. ಎಡಿಟಿಂಗ್ ಪ್ಯಾಟ್ರನ್ನು ಒಂದೊಂದು ಫಾರ್ ಎಕ್ಸಾಂಪಲ್ಲು ಈಗ ಲಾಸ್ಟ್ ಸೀನ್ಗೂ ನೆಕ್ಸ್ಟ್ ಸೀನ್ಗೂ ಕನೆಕ್ಟ್ ಆಗೋ ಥರ ಒಂದು ಮಾಡಿ ಅಂತ ಹೇಳಿದೆ.
ಹ್ಞೂ
ತುಂಬ ಸೀನಲ್ಲಿದೆ. ಈಗ ಫಾರ್ ಎಕ್ಸಾಂಪಲ್ ವಿನಯ್ ಸರು ಯಾವುದೋ ಒಂದು ಹೋಟೆಲಲ್ಲಿ ಕಾಫಿ ಅಂತಾರೆ, ಅವ್ರ ಮನೆಯಿಂದ ಕುಡಿತಾರೆ.
ಹೌದು.
ಇದನ್ನು ಸ್ಟಾರ್ಟಿಂಗಲ್ಲೇ ಹೇಳಿರ್ತೀನಿ. ಯಾವುದೋ ಒಂದು ಮಲಯಾಳಂ ಸಿನಿಮಾದು ಆ ಪ್ಯಾಟ್ರನ್ ನಾನು ನೋಡಿರ್ತೀನಿ. ಅದು ಇದು ನಾವು ಆ ಥರ ಪ್ಯಾಟ್ರನ್ ಅಲ್ಲ ನೋಡಿ, ಅದು ಚೆನ್ನಾಗಿದೆ, ಆ ಥರ ಏನಾದ್ರು ಮಾಡ್ಬೋದಾ ಕನ್ನಡದಲ್ಲಿ ಅಂತ ನಾನು ಕೇಳಿರ್ತೀನಿ. ಸೊ ಮಾಡಿರ್ತೀವಿ, ಬಟ್ ಕಂಪ್ಲೀಟನ್ನು ಅಳವಡಿಸ್ಕೊಳಕ್ಕಾಗಲಿಲ್ಲ ಅದನ್ನು.
ಹ್ಞೂ ಹ್ಞೂ
ಯಾಕೆಂದರೆ ಟ್ರಿಮ್ ಮಾಡ್ತಾ ಬಂದಾಗ ಅದು ಒಂದಕ್ಕೂ ಇನ್ನೊಂದಕ್ಕೂ ಕನೆಕ್ಟಿವಿಟಿ ಮಿಸ್ ಹೊಡಿತಾ ಇತ್ತು.
ಹ್ಞೂ
ಆಲ್ಮೋಸ್ಟ್ ಕೆಲವು ಸೀನ್ ಮಾತ್ರ ಅದನ್ನು ಹಂಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಒಬ್ಬ ಸುನಿಲ್ ಸಿಂಪಲ್ ಸುನಿಯ ಎಲ್ಲ ಸಿನಿಮಾಗಳನ್ನು ನೀವು ಒಂದು ಅಂದಾಜು ನೋಡಿದ್ದೀರಿ ಅಂತ ಅಂದ್ಕೊಳ್ತೇನೆ.
ಎಲ್ಲ ಸಿನಿಮಾ ನೋಡಿದ್ದೀನಿ.
ಓಕೆ, ಸಿಂಪಲ್ ಸುನಿಯ ಅಭಿಮಾನಿಯ ನೀವು ಹೇಗೆ?
ಹೌದು ಸರ್.
ಹಾಂ, ಯಾಕೆ ಅದು?
ಸಿಂಪಲ್ ಸುನಿ ಅವ್ರು ಮಾತ್ರ ಅಂತಲ್ಲ, ಒಂದಷ್ಟು ಜನದ ಹೆಸರು ಬೇಕಾದ್ರೆ ಹೇಳ್ಬೋದು ನಾನು.
ಹ್ಞೂ, ಹೇಳಿ.
ಉಪ್ಪಿ ಸರು, ಸೂರಿ ಸರು, ಯೋಗರಾಜ್ ಭಟ್ ಅವರು, ಆಮೇಲೆ ಜೈ ತೀರ್ಥ ಅವರು, ಈ ಥರ ತುಂಬ ಸಿನಿಮಾ ಡೈರೆಕ್ಟ್ರುಗಳು ಅಂದರೆ ಕನ್ನಡದಲ್ಲಿ ಅದರ್ ಲ್ಯಾಂಗ್ವೇಜ್ ಡೈರೆಕ್ಟ್ರುಗಳು ಅಂದರೂ ನಂಗೆ ತುಂಬ ಇಷ್ಟ. ಈ ಸೂರಿ ಸರ್ದು ಬ್ಯಾಡ್ ಮ್ಯಾನರ್ಸ್ನ ನಾನು ಫಸ್ಟ್ ಡೇ ಫಸ್ಟ್ ಶೋನೇ ಹೋಗಿ ನೋಡಿದೆ ಸಿನಿಮಾನ. ಸೊ ಆ ಥರ ಇಷ್ಟಪಡ್ತೀನಿ.
ಹ್ಞೂ, ಸಿಂಪಲ್ ಸುನಿ ಬಗ್ಗೆ ಏನು?
ಸೊ ಅವ್ರು ಮೀಟ್ ಮಾಡೋಕ್ಕೂ ಮುಂಚೆ ತುಂಬ ಸಿಂಪಲ್, ಬರೀ ಸಿಂಪಲ್ ಸುನಿ ಮಾತ್ರ ನೇಮ್ ಅಂದರೆ ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಸಿನಿಮಾ ಬಂದಿತ್ತಲ್ಲ, ಅದಕ್ಕೆ ಸಿಂಪಲ್ ಸುನಿ ಅಂತಾರೆ ಅಂದ್ಕೊಂಡಿದ್ವಿ. ಅವರು ರಿಯಲ್ ಲೈಫಲ್ಲೂ ತುಂಬ ಸಿಂಪಲ್ ಸರ್, ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಇಷ್ಟೊಂದು ಸಿಂಪಲ್ ಆಗಿರ್ತಾರ ಅಂತ. ಬಟ್ ಸಿನಿಮಾ ವಿಷಯ ಬಂದರೆ ತುಂಬ ರಾಕ್ಷಸ ಇದ್ದಂಗೆ ಅವರು, ತುಂಬ ಶ್ರಮ ಪಟ್ಟಿದ್ದಾರೆ. ಜೊತೆಗೆ ತುಂಬ ರಾತ್ರಿಗಳು ನಿದ್ರೆ ಮಾಡಿಲ್ಲ ಅವರು ನಮ್ಮ ಸಿನಿಮಾದಲ್ಲಿ.
ಹ್ಞೂ ಹ್ಞೂ.
ಮೈಸೂರಲ್ಲಿ 4 ದಿನ ಶೂಟಿಂಗ್ ಇರುತ್ತೆ, 4 ದಿನದಲ್ಲಿ 4 ದಿನನೂ ಅವ್ರು ನಿದ್ರೆ ಮಾಡಿಲ್ಲ, 1 ಅವರ್ ನಿದ್ರೆ ಮಾಡಿದ್ದಾರೆ, ಅಷ್ಟು ವರ್ಕ್ ಮಾಡಿದ್ದಾರೆ.
ಸೊ ಈ ಸಿನಿಮಾ ನೀವೇನು ಅಂದುಕೊಂಡಿದ್ರ ಹಾಗೆ ಬಂತ?
ಒಂದು ಹಂತದಲ್ಲಿ ಒಂದಷ್ಟು ನಿರಾಶೆ ಆಗಿತ್ತು ನನಗೆ.
ಹ್ಞೂ.
ಅದು ಯಾರ ಹತ್ರ ನಾನು ತೋರಿಸ್ಕೊಂಡಿಲ್ಲ, ಡೈರೆಕ್ಟರ್ ಆಗಲಿ ಹೀರೋ ಸರ್ ಹತ್ರ ಆಗಲಿ ಯಾರ ಹತ್ರ ತೋರಿಸ್ಕೊಂಡಿಲ್ಲ.
ಈ ಈ ಈ ಸಿನಿಮಾ ನೀವು ಅಂದುಕೊಂಡ ಹಾಗೆ ಫಿನಿಶ್ ಆಯಿತಾ ಅಥವಾ ಹೇಗೆ? ಆ ಸಿನಿಮಾದ ಒಟ್ಟು ಚಿತ್ರೀಕರಣ, ವಿನಯ್ ರಾಜ್ಕುಮಾರ್, ಆಮೇಲೆ ಸಿಂಪಲ್ ಸುನಿ, ಈ ಅನುಭವವನ್ನು ಇಟ್ಕೊಂಡು ಒಂದಿಷ್ಟು ಮಾತಾಡಿ. ಯಾಕಂದರೆ ಹೊರಗಡೆಯಿಂದ ಒಬ್ಬ ಇನ್ಸೈಡರ್ ಅಲ್ಲ ನೀವು, ಈಗ ಇನ್ಸೈಡರ್, ಆದರೆ ನೀವು ಒಂದು ರೀತಿಯಲ್ಲಿ ಔಟ್ಸೈಡರೇ.
ಹೌದೌದೌದು
ಸಿನಿಮಾವನ್ನು ದೂರದಿಂದ ನೋಡಿದವರು, ಸಿನಿಮಾ ದೂರದಿಂದ ನೋಡಿ ಸಿನಿಮಾ ನಿರ್ಮಾಣಕ್ಕೆ ಬಂದವರು. ಇಲ್ಲಿ ಹೊಸಬರು ಬಂದಾಗ ಬಹಳ ಬಹಳ ಇಲ್ಲಿ ಕೆಟ್ಟ ಅನುಭವವನ್ನೆಲ್ಲ ಪಟ್ಕೊಳ್ತಾರೆ ಇಲ್ಲಿ ನಿರ್ಮಾಣ ಮಾಡೋಕ್ಕೆ ಬಂದಾಗ.
ಹೌದೌದು.
ಆ ಎಲ್ಲ ದೃಷ್ಟಿಯನ್ನು ಇಟ್ಟುಕೊಂಡು ನೀವು ಮಾತಾಡಿ, ನಿಮಗೆ ಏನು ಹೇಳಬೇಕು ಅಂತ.
ಒಂದು ಫಸ್ಟ್ ವಿನಯ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ಫಸ್ಟು ನಾನು ಅವ್ರಿಗೆ ಅವ್ರ ಮೂವಿ ಮಾಡೋಣ ಅಂದಿದ್ದು ರಾಜ್ಕುಮಾರ್ ಮೊಮ್ಮಗ ಅನ್ನೋ ಒಂದು ಕಾರಣಕ್ಕೆ.
ಹಾಂ,
ಬಟ್ ಮೂವಿ ಫಿನಿಶಿಂಗ್ ಆದಮೇಲೆ ಅವರು ವಿನಯ್ ರಾಜ್ಕುಮಾರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ನನಗೆ ಸ್ನೇಹಿತರಾಗಿ ತುಂಬ ಇಷ್ಟ ಆಗ್ತಾರೆ.
ಹ್ಞೂ,
ಅವ್ರ ಫ್ರೆಂಡ್ಸ್ ಎಲ್ಲ ನನಗೆ ಫ್ರೆಂಡ್ಸ್ ಆಗಿದ್ದಾರೆ. ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ತುಂಬ ಖುಷಿ ಆಗುತ್ತೆ, ಅಷ್ಟು ಎಂಜಾಯ್ ಮಾಡ್ತಾರೆ. ವಿನಯ್ ಸರು ಸಿನಿಮಾದಲ್ಲೇ ಬೇರೆ, ರಿಯಲ್ ಲೈಫಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ ಅವರು, ತುಂಬ ಫ್ರೆಂಡ್ಲಿ ಆಗಿರ್ತಾರೆ.
ಕರೆಕ್ಟ್.
ಆಫ್ the record ಅವರು ತುಂಬ ಅಂದರೆ ತುಂಬ ಸಿಂಪಲ್ ಅವರು.
ಹ್ಞೂ,
ಏಯ್ ಹೀಗೆ ಇರೋಣ ಸಾಕು, ಅದು ಯಾಕೆ ಅದರಲ್ಲಿ ಏನು ತೊಂದರೆ ಇದೆ ಅನ್ನೋ ಥರ ಇರ್ತಾರೆ.
ಕರೆಕ್ಟು. ಸುನೀಲು?
ಎಸ್, ಇವತ್ತಿನ ದಿನಕ್ಕೆ ನಾನು ಕನ್ನಡ ಚಿತ್ರರಂಗದಲ್ಲಿ ತುಂಬ ಟ್ರಸ್ಟ್ ಮಾಡೋ ವ್ಯಕ್ತಿ ಅವರು.
ಹ್ಞೂ ಮುಂದೆ ಅವರೊಟ್ಟಿಗೆ ಪ್ರಾಜೆಕ್ಟ್ ಮಾಡ್ತೀರಿ?
ನಾನು ಅವ್ರಿಗೊಂದು ಮಾತು ಹೇಳ್ತೀನಿ. ಅವ್ರದ್ದು ಫಸ್ಟ್ ಸಿನಿಮಾ ಪೂಜೆ ಹಾಕಿದಾಗ ಒಂದು ಮೆಸೇಜ್ ಹಾಕ್ತಾರೆ. ಆಗ ಸರ್ ನಿಮ್ದು ಎಲ್ಲ ಸಿನಿಮಾಗೂ ನಾನೇ ಪ್ರೊಡ್ಯೂಸರ್ ಆಗ್ತೀನಿ ಅಂತ ಅವತ್ತಂದಿದ್ದೆ. ಬಟ್ ಈ ಜರ್ನಿ ಮುಗಿದ್ಮೇಲೆ ಅವ್ರದ್ದು ಎಲ್ಲ ಸಿನಿಮಾಗೂ ಖಂಡಿತವಾಗ್ಲೂ ನಾನೇ ಪ್ರೊಡ್ಯೂಸರ್ ಆಗಬೇಕು ಅಂತ ಆಸೆ ಪಡ್ತೀನಿ.
ಹ್ಞೂ ಹ್ಞೂ
ನನ್ನ ಜೊತೆ ತುಂಬ ಕಂಫರ್ಟ್ ಆಗಿರ್ತಾರೆ ಸರ್.
ನೀವು ಈ ondu sarala prema kathe ಪೂರ್ಣ ಪ್ರಮಾಣದ ನಿರ್ಮಾಣ, ಈ ಚೌ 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 ಥರ ಅಲ್ಲಲ್ಲಲ್ಲಿ ಫೈನಾನ್ಸ್ ಮಾಡೋದು ಮೊದಲಿಂದ ಇತ್ತಾ ಹೇಗೆ?
ಹೌದು. ಇಲ್ಲ, ಅದೇ ಗುರುಪ್ರಸಾದ್ ಸರ್ದು ಸಿನಿಮಾ ಯಾವಾಗ ಶುರು ಮಾಡಿದ್ವಿ ಆಗ ಒಂದಷ್ಟು ಕಾಲ್ಸ್ ಬಂದು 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 ಶುರು ಆಯಿತು. ಸೊ ಒಂದು 7 ಸಿನಿಮಾವರೆಗೂ ಆಲ್ರೆಡಿ ಹಾಕಿದ್ದೀನಿ. ತುಂಬ ಸಿನಿಮಾಗೆ ಹಾಕಿರೋದು ನಾನು ಯಾರ ಹತ್ರನೂ ಹೇಳೂ ಇಲ್ಲ, ಹೇಳೋದು ಇಲ್ಲ. ಯಾಕೆಂದರೆ ಪ್ರಾಬ್ಲಮ್ ಯಾಕೆ ಅವ್ರಿಗೆ ಆಗಬೇಕು ಅಂತ.
ನಾನೊಬ್ಬ ಕ್ಯೂರಿಯಾಸಿಟಿ, ಒಂದು ಕುತೂಹಲಕ್ಕೆ, ನೀವು ಇಷ್ಟು ಪ್ರೀತಿಯಿಂದ ಬಂದಿದ್ದೀರಿ ಸಿನಿಮಾ ರಂಗಕ್ಕೆ, ಸಿನಿಮಾವನ್ನು ಪ್ರೀತಿಸಿ ಬಂದವರು.
ಹ್ಞೂ, ಹೌದು ಹೌದು.
ಕೇವಲ ಹಣಕಾಸು ಅಂತಾದರೆ ನಿಮಗೆ ಬೇರೆ ಕ್ಷೇತ್ರ ಇದೆ ದುಡಿಲಿಕ್ಕೆ. ಆ ದುಡಿಯುವ ಜಾಣತನ ಇರುವುದರಿಂದಲೇ ದುಡಿದ ದುಡ್ಡನ್ನು ಇಲ್ಲಿ ಹಾಕಲಿಕ್ಕೆ ಬಂದಿದ್ದೀರಿ. ವ್ಯವಹಾರ ಅಂತಂದಾಗ ಅಲ್ಲೊಂದು ಆಲೋಚನೆ, ಚಿಂತನೆ ಇವೆಲ್ಲ ಬೇಕು. ಇತ್ತೀಚಿನ ದಿನಗಳಲ್ಲಿ ಬಂದು ಬಂದ ಸಿನಿಮಾಗಳು ಸೋಲ್ತಾ ಇದೆ, ನಿರ್ಮಾಪಕರು ಬೀದಿಗೆ ಬರ್ತಾ ಇದ್ದಾರೆ. ನಮ್ಮ ವೇದಿಕೆಯಲ್ಲೂ ಸುಮಾರು ಜನ ಅದರ ನೋವನ್ನು ತೋಡ್ಕೊಂಡವರು ಇದ್ದಾರೆ. ನೀವು ಹಣ ಹಾಕಿದ್ದು ಮತ್ತು ನಿರ್ಮಾಣ ಮಾಡಿದ್ದು ಈ ಹೊತ್ತಿನ 25 ದಿನ ಆಗಿದೆ. ಸಿನಿಮಾ ಜನರ ಮನಸ್ಸನ್ನು ಅದ್ಭುತವಾಗಿ ಗೆದ್ದಿದೆ. ಸಿನಿಮಾ ಆರ್ಥಿಕವಾಗಿ ಎಷ್ಟು ಗೆದ್ದಿದೆ ಅದು ನೀವು ಹೇಳಬೇಕು. ನಿಮ್ಮ ಅನುಭವ ಏನು ಇಲ್ಲಿವರೆಗಿನ ನಿಮ್ಮ ಅನುಭವ ಏನು ಈ ಇಡೀ ನಿರ್ಮಾಣದ ಚಿತ್ರ ಮತ್ತು ಅಲ್ಲಲ್ಲಿ ಫೈನಾನ್ಸ್ ಮಾಡಿದ ಚಿತ್ರ, ಟೋಟಲಿ ಒಬ್ಬ ನಿರ್ಮಾಪಕನ ಇಲ್ಲಿವರೆಗಿನ ಅನುಭವ ಏನು ನಿಮ್ಮದು?
ಸೊ ನಾನು ಫೈನಾನ್ಸ್ ಮಾಡ್ತಾ ಇರ್ತೀನಲ್ಲ, ಅವ್ರು ಕೇಳಿರೋದು ಪ್ಲಸ್ ನಂದು ಹೇಳಬೇಕು ಅಂದರೆ, ಬರ್ತಾರಲ್ಲ ಸಿನಿಮಾಗೆ ಪ್ರೊಡ್ಯೂಸರ್ಸು, ಯಾರೂ ಸಹ ಫೈನಾನ್ಸ್ ಮಾಡಿಕೊಂಡು ಪ್ರೊಡ್ಯೂಸ್ ಮಾಡ್ತೀನಿ ಅಂದ್ಕೊಂಡು ದಯವಿಟ್ಟು ಬರಬೇಡಿ. ನಿಮ್ಮ ಹತ್ರ ದುಡ್ಡಿದ್ದು, ಹೇರಳವಾಗಿ ದುಡ್ಡಿದ್ದು, ಈ ಸಿನಿಮಾದಿಂದ ನಾನು ಎಲ್ಲ ಕಳ್ಕೊಂಡ್ರು ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗಲ್ಲ ಅಂತ ಇದ್ದರೆ ಮಾತ್ರ ಸಿನಿಮಾಗೆ ಬನ್ನಿ.
ಹಾಂ, ಕರೆಕ್ಟ್. ಬನ್ನಿ ಅಂದರೆ ಎಕ್ಸ್ಟ್ರಾ ಮನಿ.
ಮತ್ತು ಹಾಂ, ಜೊತೆಗೆ ನೀವು ಏನು ಬಂಡವಾಳ ಹಾಕ್ತೀರಾ ಅದರಲ್ಲಿ 90% 100% ಕಳ್ಕೊಳ್ಳೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ನನಗೆ 10% ಬಂದರೂ ಪರವಾಗಿಲ್ಲ, ನಾನು ಒಂದು ಒಳ್ಳೆ ಸಿನಿಮಾ ಮಾಡ್ತೀನಿ, ಒಳ್ಳೆ ಸಿನಿಮಾ ಮಾಡಿದ್ರೆ ಬರುತ್ತೆ, ಬಟ್ ಕಳ್ಕೊಳ್ಳೋಕೆ ರೆಡಿ ಇದ್ದರೆ ಮಾತ್ರ ಸಿನಿಮಾ ಬನ್ನಿ. ಫೈನಾನ್ಸ್ ಮಾಡಿಕೊಂಡು ಸಿನಿಮಾ ಮಾಡೋದು ನಾನು ತುಂಬ ವಿರೋಧ ಮಾಡ್ತೀನಿ ಸರ್. ನಾನು ಮುಂದಿನ ಯಾವ ಸಿನಿಮಾ ಆಗಿದ್ರು ನನ್ನ ಹತ್ರ ಏನು ಬಜೆಟ್ ಇದೆ ಅಷ್ಟರಲ್ಲೇ ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಹೊರತು ಫೈನಾನ್ಸ್ ತೊಗೊಂಡಂತೂ ಸಿನಿಮಾ ಮಾಡಲ್ಲ.
ಯಾಕೆ ಮಾಡಬಾರ್ದು ಅಂತ ಹೇಳ್ತೀರಿ?
ಸರ್, ಅಲ್ಲಿ ಮಾಡೋದ್ರಿಂದ ಸಮಸ್ಯೆಗಳೇನಾಗುತ್ತೆ ಅಂದರೆ, ಒಬ್ಬ ಡೈರೆಕ್ಟ್ರು ಯಾವುದೋ ಒಂದು ಸಂದರ್ಭದಲ್ಲಿ ಡೈರೆಕ್ಟ್ರಿಗೆ ಇಷ್ಟು ಅಂತ ಏನೋ ಇರುತ್ತೆ, ಅವ್ರ ಹತ್ರ ದುಡ್ಡಿರಲ್ಲ ಅಂದ್ಕೊಳ್ಳಿ, ಆ ಡೈರೆಕ್ಟ್ರ್ ಕನಸನ್ನ ಮೊಟಕು ಮಾಡ್ದಂಗೆ ಆಗ್ಬೋದು. ಸಿನಿಮಾ ಪೋಸ್ಟ್ಪೋನ್ ಆಗ್ತಾ ಹೋಗುತ್ತೆ, ಆ ಹೀರೋ ಡೇಟ್ಸು, ಆ ಹೀರೋದು ಎಲ್ಲರಿಗೂ ಸಮಸ್ಯೆ ಕೊಟ್ಟಾಗ ಆಗ್ತೇ ಹೋಗುತ್ತು.
ಮತ್ತು ಅವನು ಬದುಕು ಭಾಳ ಕಷ್ಟಕ್ಕೆ.
ಹಾಂ, ಅದು ಫೈನಾನ್ಸ್ ಅಂದರೆ ಯಾವುದೋ ಕಾರಣಗಳಿಗೆ ಪೋಸ್ಟ್ಪೋನ್ ಆಗ್ತಾ ಇದ್ದಂಗೆ ಬಡ್ಡಿನೂ ಬೆಳೀತಾ ಹೋಗ್ತಾ ಇರುತ್ತೆ.
ಈ ಸಿನಿಮಾದ ಪ್ರೊಡಕ್ಷನ್ನು ಮತ್ತು ಅದರ ಬಿಡುಗಡೆಯ ಹೊರಗಿನ ಒಬ್ಬ ನಿರ್ಮಾಪಕನ ಸಂಕಟ ಏನು?
ನನಗೆ
ನಿನಗೇನಾದರೂ ಆ ಥರದ್ದು ಒಂದು ಫೀಲ್ ಆಗಿದೆಯಾ?
ಅಲ್ಲ, ಫೀಲ್ ಆಗದೆ ಇರೋಕ್ಕೆ ಕಾರಣ ಏನು ಅಂದರೆ, ಸಿಂಪಲ್ ಸುನಿ ಸರ್ ಆಲ್ಮೋಸ್ಟ್ ಪ್ರೊಡಕ್ಷನ್ದು ಅವರೇ ನೋಡ್ಕೋತಾ ಇದ್ರು.
ಹ್ಞೂ
ಜೊತೆಗೆ ನನಗೊಂದು ಸ್ಟ್ರಾಂಗಾಗಿ ನಿಂತಿದ್ದು ದಿಲೀಪ್ ಕುಮಾರ್ ಅಂತ ನನ್ನ ಸ್ನೇಹಿತರು.
ಹ್ಞೂ
ತುಂಬ ಟ್ರಸ್ಟ್ ಮಾಡೋವಂಥ ವ್ಯಕ್ತಿಗಳಲ್ಲಿ ಅವರೊಬ್ಬರು. ಸೊ ತುಂಬ ಆನೆಸ್ಟ್ ಆಗಿದ್ದರು. ನನಗೆಲ್ಲೂ ಒಂದು ಸಣ್ಣದು ಪ್ರಾಬ್ಲಮ್ ಆಗಲಿಲ್ಲ. ಆರಾಮಾಗಿ ಅವ್ರು ನಂಬಿ ನನ್ನ ಅಮೌಂಟ್ ಕಳಿಸ್ಕೊಡ್ತಾ ಇದ್ದೆ, ಅವರು ಎಲ್ಲ ನೋಡ್ಕೋತಾ ಇದ್ರು.
Very good.
So ಇನ್ನೊಂದು ಹೇಳಬೇಕು ಅಂದರೆ, ಸ್ಪಾಟಲ್ಲಿ ನಾನೇ ನಿಂತಿದ್ದರೆ ಇನ್ನೊಂದು 10ರಿಂದ 15% ಉಳಿತಿತ್ತೇನೋ ಅಂತ ಅನಿಸ್ಬೋದು.
ಹಾಂ, ಬಹುಶಃ ಮುಂದಿನ ದಿನಗಳಲ್ಲಿ ಆ ಎಚ್ಚರ ವಹಿಸ್ತೀರಿ ಅಂತ ಅಂದ್ಕೊಳ್ತೇನೆ.
ಹಾಂ, ಹ್ಞೂ.